ಭೇಟಿಯಾಗುವಂತ ಒಂದು ಸಂದರ್ಭ, ಯಾಕಂದ್ರೆ ನಾವೆಲ್ಲ ಒಟ್ಟಿಗೆ ನಾಟಕ ಮಾಡಿ ಬಂದಿದ್ದು. ಅಂಡ್ ಇವತ್ತು ಪ್ರವೀಣ್ ನಾಯಕ್ ನಟನಾಗಿ ಲಾಂಚ್ ಆಗ್ತಾ ಇರೋದು ನನಗೆ ಬಹಳ ಹೆಮ್ಮೆಯ ವಿಷಯ. ನನ್ಗೆ ಇನ್ನೂ ಬಹಳ ಖುಷಿಯಾಗೋ ವಿಷಯ ಏನು ಅಂತ ಹೇಳಿದ್ರೆ, ನಾನು ಸಾಮಾನ್ಯವಾಗಿ ನಿರ್ಮಾಪಕರ ಜೊತೆಗೆ ಮಾತನಾಡ್ತಾ ಇರ್ಬೇಕಾದ್ರೆ ಯಾವಾಗಲೂ ಹೇಳ್ತಾ ಇರ್ತೀನಿ, ನಿರ್ಮಾಣ ಮಾಡ್ತಾ ಇರ್ಬೇಕಾದ್ರೆ ಬರೀ ಬಂಡವಾಳ ಹಾಕೋದಷ್ಟೇ ಅಲ್ಲ, ತಾಯಿ ಹೃದಯ ಇಟ್ಕೊಂಡು ಕೆಲಸ ಮಾಡಿ, ಆಲ್ವೇಸ್ ಕಲಾವಿದರಿಗೆ ತುಂಬಾ ಅನುಕೂಲ ಆಗುತ್ತೆ ಅಂತ. ಆದ್ರೆ ಇಲ್ಲಿ ತಾಯಿ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳಿದಾಗ ಅದು ಬಹಳ ಒಂದು ಒಳ್ಳೆಯ ಸೂಚನೆ ಪ್ರಾಜೆಕ್ಟ್ಗೆ. ಸೊ ಹಾಗಾಗಿ ಎಲ್ರಿಗೂ ಒಳ್ಳೇದಾಗ್ಲಿ, ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ. ಅಂಡ್ I mean, ಅದ್ಭುತವಾದಂಥ ಕಲಾವಿದರು, ನಾನು ಎಲ್ಲರೂ ನೋಡಿದ್ದೀನಿ. I think ಅವರೆಲ್ಲರೂ ಕೂಡ ಸಾಥ್ ಕೊಟ್ಟು ಸಿನಿಮಾ ಮಾಡಿರೋದು I think ಒಂದು ಒಳ್ಳೆಯ ಪಾಸಿಟಿವ್ ಫೀಲಿಂಗ್ಸ್. ಹಾಗಾಗಿ ಸಿನಿಮಾ ನೋಡೋದಕ್ಕೆ ಖಂಡಿತವಾಗ್ಲೂ ನಾನಂತೂ ಕಾತರವಾಗಿ ಕಾಯ್ತಾ ಇದ್ದೀನಿ. ಎಲ್ಲ ನಿಮ್ಮ ಸ್ಟೋರೀಸ್ಗಳನ್ನ ಕೇಳಿ ವೆರಿ ಇಂಟ್ರೆಸ್ಟೆಡ್. ಖಂಡಿತವಾಗ್ಲೂ ಪ್ರೇಕ್ಷಕರಿಗೂ ಕೂಡ ನಿಮ್ಮ ಈ ಕಥೆಗಳನ್ನ ಕೇಳಿದಾಗ ಖಂಡಿತವಾಗ್ಲೂ ಅವರು ಚಿತ್ರಮಂದಿರಕ್ಕೆ ಬಂದೇ ಬರ್ತಾರೆ ಅನ್ನೋ ಒಂದು ಭರವಸೆ ಇದೆ. ಅಂಡ್ ಎಲ್ರಿಗೂ ಧನ್ಯವಾದಗಳು. Thank you.
ಒಳ್ಳೇದಾಗಲಿ. ಒಳ್ಳೆಯ ಸಿನಿಮಾನ ನಮ್ಮ ಹುಡುಗ ಎಲ್ಲ ತಂಡದ ಜೊತೆ ಮಾಡ್ತಿದ್ದೀರಾ. Wish you all the best. Cinema ಯಶಸ್ವಿ ಆಗಲಿ.
ಎಲ್ಲಿ ಅಲ್ಲಿ ಅಷ್ಟೇನಾ ಶುಭ ಹಾರೈಸೋದು? ನಿಜವಾದ ಕಲಾ ಪೋಷಕ ಅಂದ್ರೆ.